Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಆಯುಧ ಪೂಜೆ, ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯ ಪಿತೃಪಕ್ಷನ ನಾವು ಆಯುಧ ಪೂಜೆ ದಿನನೇ ಮಾಡೋದು. ಇಲ್ಲಿ ಯಾರಿಗೆ ಮಾಡ್ತಾಯಿದ್ದೀನಿ ಅಂತಂದರೆ ನಮ್ಮ ಮನೆಯವರ ತಾಯಿ ತಂದೆಗೆ ಮತ್ತು ನನ್ನ ಅಣ್ಣನಿಗೆ ಮಾಡ್ತಾ ಇರೋದು. ನಮ್ಮ ಅಮ್ಮನ ತಂದೆ ತಾಯಿ ಮತ್ತು ನಮ್ಮ ಮನೆಯವರ ತಂದೆ ತಾಯಿ ಇಬ್ಬರು ಒಂದೇ. ಹಾಗಾಗಿ ಈ ಮನೆಗೆ ಸೊಸೆ ಒಂದು ಕಡೆ ಮಗಳು ಎರಡು ಕೂಡ ಆಗಿದ್ದೀನಿ ನಾನು. ನಾನೇ ಚಿಕ್ಕ ಸೊಸೆ ಈ ಮನೆಗೆ. ನೋಡ್ಬೋದು, ನಾನ್ ವೆಜ್ ಊಟ ನಾವು ಮಾಡೋದು. ರಾಗಿ ಮುದ್ದೆ, ಮೊಟ್ಟೆ, chicken fry, chicken sambar, mutton sambar ಎಲ್ಲ ಥರನೂ ಕೂಡ ವೆರೈಟಿ ವೆರೈಟಿ ಮಾಡಬೇಕು. ಹಾಗೆ ಹೊಸ ಬಟ್ಟೆ ಇಟ್ಟು, ಕಳಸ ಇಟ್ಟು ಸಿಂಪಲಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. ಇದೇ ಥರ ಅಂತ ಏನೂ ಇಲ್ಲ. ನಾನು ಬೇರೆಯವರು ಆ ರೀತಿ ಮಾಡ್ತಾರೆ, ಈ ರೀತಿ ಮಾಡ್ತಾರೆ, ನಾನು ಈ ರೀತಿ ಮಾಡಬೇಕು ಅನ್ನೋದೇನಿಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಮಾಡ್ತೀನಿ. ನನಗೆ ಎರಡು ಮನೆ ಕೆಲಸ ನೀವು ನೋಡಿರ್ಬೋದು, ವಿಡಿಯೋ ಕೂಡ ಮಾಡಿ ಹಾಕಿದ್ದೆ ನಾನು. ಹೌದು, ಬೆಳಗ್ಗೆಯಿಂದ ಸಂಜೆ ಇವಾಗ 4 ಗಂಟೆ ಗಂಟ ನಾನು ಅಮ್ಮನ ಮನೇಲಿ ಕೆಲಸ ಮುಗಿಸಿ ಬಂದೆ. ಅಮ್ಮನ ಮನೇಲಿ ತಂಗಿ, ಮೈದ, ಅವ್ರ ಮಕ್ಕಳು ಮತ್ತು ನಮ್ಮಮ್ಮ ಎಲ್ಲರೂ ಬಂದಿದ್ದಾರೆ. ಅವ್ರ ಮನೇಲಿ ಅಲ್ಲೂ ಕೂಡ ನಾನ್ ವೆಜ್ ಊಟನೇ ಅವರು ಕೂಡ ಮಾಡ್ತಾರೆ. ಅದಕ್ಕೆ ಅವ್ರು ಮಾಡೋದು ನಮ್ಮ ತಂದೆ ಇದ್ದಾರಲ್ಲ, ಅವರ ತಂದೆ ತಾಯಿಗೆ ಮತ್ತು ನನ್ನ ಅಣ್ಣನಿಗೆ ಮಾಡ್ತಾರೆ. ನಾವು ಅಲ್ಲಿ ಎಲ್ಲ ಕುಕ್ಕಿಂಗ್ ಮಾಡಿಟ್ಟು ಬಂದು ಎಲ್ಲ ರೆಡಿ ಮಾಡಿಟ್ಟು ಬಂದು ನಂತರ ಇಲ್ಲಿ ನಮ್ಮ ಮನೇಲಿ ಮಾಡ್ತಾ ಇರೋದು. ಇಲ್ಲಿ 4 ಗಂಟೆ ಸಂಜೆ ನಂತರ ನಾನು ಅಡುಗೆ ಮಾಡಿ ಇವಾಗ ಒಂದು 6:30 7 ಗಂಟೆ ಆಗಿದೆ. ಅಷ್ಟರಲ್ಲಿ ನಾನು ಎಡೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು, ನನ್ನ ಮಕ್ಕಳು ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಇದೇ ನನ್ನ ಸ್ವಂತ ಮನೆ. ನಾನು ವಿಡಿಯೋ ಮಾಡೋದಕ್ಕೋಸ್ಕರ ತಾಯಿ ಮನೆಗೆ ಹೋಗ್ತೀನಿ, ತಾಯಿ ಮನೇಲಿ ಇರ್ತೀನಿ. ಇದು ಸ್ವಲ್ಪ ನಮ್ಮದು ಹಂಚಿನ ಮನೆ, ಹಳೆಯ ಮನೆ. ಸ್ವಲ್ಪ ವಿಡಿಯೋ ಮಾಡೋದಕ್ಕೆಲ್ಲ ಕ್ಲಾರಿಟಿ ಇರೋದಿಲ್ಲ ಅಂತ ಹೇಳ್ಬೋದು. ನೋಡ್ಬೋದು ಈ ವಿಡಿಯೋದಲ್ಲೂ ಕೂಡ ಯಾವ ರೀತಿ ಇದೆ, ಕತ್ತೆ ಕತ್ಲು ಥರ ಇದೆ. ಅದಕ್ಕೋಸ್ಕರನೇ ನಾನು ಕತ್ಲು ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಬೆಳಕು ವಾತಾವರಣ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಗೆ ಹೋಗ್ತೀನಿ. ಮತ್ತು ಈ ಮನೇಲಿ ನಮಗೆ ನೀರಿನ ವ್ಯವಸ್ಥೆ ಎಲ್ಲ ಸರಿ ಇಲ್ಲ, ಹಾಗೆ ಸ್ವಲ್ಪ ಮಳೆ ಬಂದರೆ ಸೋರುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಇದಕ್ಕೆಲ್ಲ ಅಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಅಲ್ಲಿಗೆ ಹೋಗಿ ಅಲ್ಲಿ ಮಾಡ್ಕೊಂಬರ್ತಾ ಇರ್ತೀನಿ. ಇದೇ ನನ್ನ ಸ್ವಂತ ಮನೆ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೊತ್ತು ಆ ಮನೇಲಿದ್ದರೂ ಕೂಡ ನಾನು ಇಲ್ಲಿ ಬಂದು ಇಲ್ಲಿ ಇದೇ ನನ್ನ ಸ್ವಂತ ಮನೆ. ನೈಟು ಬರ್ತೀವಿ ನಾವು ಇಲ್ಲಿಗೆ.
ಎರಡು ಮನೆಯಲ್ಲೂ ಕೂಡ ಪೂಜೆ ನಡೀತಾ ಇದೆ. ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನನಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿಗೆ ಬಂದು ಇಲ್ಲಿ ನೋಡಿ ಇಷ್ಟು ವೆರೈಟಿ ಎಲ್ಲ ಮಾಡಿ ಅಡುಗೆ ಮಾಡಿ ಮತ್ತು ಪೂಜೆ ಮಾಡ್ತಾ ಇರೋದು. ತುಂಬಾ ಸರಳವಾಗಿ ಮಾಡಿದ್ದೀನಿ, ಏನು ನಾನು ಅತಿ ಜೋರಾಗಿ ಅಂತ ಏನಿಲ್ಲ. ನಮ್ಮ ಬಡವರ ಮನೆ ಪಿತೃಪಕ್ಷ ಇದು. ಅವರು ನಮ್ಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಮಡಗಲಿ ಅಂತ ಕೇಳ್ಕೊತೀನಿ. ಯಾರಿಗೂ ಕೆಟ್ಟದನ್ನು ಮಾಡೋದಿಲ್ಲ ನಾನು, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿ ಆಯಿತು. ಒಂದು ವಾರದಿಂದ ಕೆಲಸ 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 ಅಂತ ಹೇಳಿ ಇವತ್ತಿಗೆ ಕೆಲಸ ಮುಗೀತು. ಇನ್ನು ನಾಳೆಯಿಂದ 2 ದಿನ ತೊಳೆದು ಬಳಿದು ಎಲ್ಲರೂ ನೆಂಟರು ಎಲ್ಲ ಹೋಗೋವರೆಗೂ ಕೆಲಸ ಇರುತ್ತೆ. ಅವರೆಲ್ಲರೂ ಹೋದ್ಮೇಲೆ ಇನ್ನು ಫ್ರೀ ಆಗ್ತೀನಿ. ಎಲ್ರಿಗೂ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತೀನಿ, ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಇವಾಗ ಯಾರಿಗೂ ಕೂಡ ಒಂದು ವಾರದಿಂದ ನಾನು ಸರಿಯಾಗಿ ವಿಡಿಯೋಗೆ ಲೈಕು ಕಮೆಂಟು ಏನೂ ಕೊಟ್ಟಿಲ್ಲ, ಹಾಗೆ ವಿಡಿಯೋ ನೋಡಿಲ್ಲ ಫ್ರೆಂಡ್ಸ್. ನಾನು ನೋಡಿದ್ದೀನಿ ಅಂತ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಯಾರದು ವಿಡಿಯೋ ಕೂಡ ನೋಡಿಲ್ಲ ನಾನು, ಯಾರ ಲೈವ್ಗೂ ಕೂಡ ಹೋಗೋಕ್ಕಾಗ್ತಾಯಿಲ್ಲ. ಇಲ್ಲ ಇಲ್ಲ ಅಮ್ಮನ ಕಾಂಪಿಟೇಷನ್ಗೆ ಭಾಗವಹಿಸಿದ್ದೀನಿ ಅಂತ ಹೇಳಿ ಅವರೊಬ್ಬರು ಲೈವ್ಗೆ ಹೋಗ್ತಾಯಿದ್ದೆ. ಅದು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಧ್ಯೆ ಮಾತಾಡಿಕೊಂಡು ಲೈವಲ್ಲಿ ಇರ್ತಾಯಿದ್ದೆ ಅಷ್ಟೇ, ಬೇರೆ ಯಾರಿಗೂ ನಾನು ಹೋಗಿ ಸಪೋರ್ಟ್ ಮಾಡಿಲ್ಲ. ಇದು ನನ್ನ ಮಗ ಪೂಜೆ ಮಾಡ್ತಾ ಇರೋದು. ಹಾಗೆ ಒಂದು ಸ್ವಲ್ಪ ಸಾಂಬ್ರಾಣಿ, ಅದು ಹುಡಿ ಸಾಂಬ್ರಾಣಿ ಹಾಕಿದ್ರೇ ಮನೇಲಿ ಒಂಥರ ವಾತಾವರಣ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಬತ್ತಿ ಸಾಂಬ್ರಾಣಿ ಜೊತೆಗೆ ಹುಡಿ ಸಾಂಬ್ರಾಣಿನ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನನ್ನ ಮಗಳು ಕೂಡ ಮಾಡ್ತಾ ಇದ್ದಾಳೆ ಪೂಜೆ, ನೋಡ್ಬೋದು. ಲಾಸ್ಟ್ ನನ್ನ ಮಗಳು ಕೂಡ ಎಲ್ಲ ಪೂಜೆ ಮಾಡಿ ನಂತರ ನಾವು ಕೈ ಮುಗಿದು ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಬಿಟ್ಟು ಬಂದು ಆಮೇಲೆ ಊಟಕ್ಕೆ ಎಲ್ರಿಗೂ ಕೊಡಬೇಕು. ತುಂಬ ಅಂದರೆ ತುಂಬ ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದಾರೆ, ವಿಡಿಯೋ ಮಾತ್ರ ಯಾರೂ ನೋಡಲ್ಲ, ನಾವು ನೋಡಬೇಕು ಹಾಗೆ ಹೀಗೆ ಅಂತ. ನನಗೆ ಒಂದು ಬ್ಯಾಡ್ ಕಮೆಂಟ್ ಕೂಡ ಬಂದಿದೆ ನನ್ನ ವಿಡಿಯೋದಲ್ಲಿ. ನಾನು ಆ ವ್ಯಕ್ತಿ ಹೆಸರು ಮತ್ತು ಆ ಏನು ಕಮೆಂಟ್ ಇದೆ ಅನ್ನೋದನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಅಸಹ್ಯವಾಗಿ ಕಮೆಂಟ್ ಮಾಡಿದ್ದಾರೆ. ಇಂಥ ಸಪೋರ್ಟ್ ಕಮೆಂಟ್ ನಮ್ಗೆ ಯಾರಿಗೂ ಬೇಡ ಅಂತಲೇ ನಾನು ಕೇಳ್ಕೊತೀನಿ. ನನ್ನ ಜೀವನದಲ್ಲಿ ನಾನು ಏನು ಕೆಲಸ ಮಾಡ್ತೀನಿ, ಹೇಗಿರ್ತೀನಿ ಅನ್ನೋದನ್ನು ತೋರಿಸಿದ್ದೀನಿ. ಆದರೆ ಎಷ್ಟು ಬ್ಯಾಡವಾಗಿ ಮಾತಾಡಿದ್ದೀರಿ ಅಂತ ತೋರಿಸ್ತೀನಿ. ಇದು ನೋಡಿ, ಹೊರಗಡೆ ಹೋಗಿದ್ದು ಬಂದಮೇಲೆ ನನ್ನ ಮಗ ಮತ್ತೆ ಪೂಜೆ ಮಾಡ್ತಾ ಇರೋದು. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನಾವು ಬಾಗ್ಲಾಕಿ ಹೋಗಿದ್ದು, ಮತ್ತೆ ಬಂದು ಒಳಗಡೆ ಪೂಜೆ ಮಾಡ್ತಾ ಇರೋದು ಇವಾಗ.